ಮೆಕ್ಕೆಜೋಳ ಖರೀದಿಗೆ ಈ ಹಿಂದೆ ಸರ್ಕಾರ ಅಸ್ತು ಅಂದಿದ್ದು ಆಗಿದೆ. ಹಾಗೆ ಈ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಕೂಡ ಓಪನ್ ಮಾಡಿದೆ. ಆದರೆ ಮೆಕ್ಕೆಜೋಳ ಮಾತ್ರ ಖರೀದಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಇದ್ಯಾಕೆ? ಈ ಸ್ಟೋರಿ ನೋಡಿ.
ತಿನ್ನಾಕ ಕೂಳಿಲ್ದಂಗ ನಾವು ಹೊಡೆದಾಡಕತ್ತೀವಿ, ಅವರು ತಮ್ಮ ಕುರ್ಚಕ್ ಬಡ್ದಾಡಕತ್ತಾರ.
ಹೇಳೋದೊಂದು ಕಲ್ತು ಬಿಟ್ರೆ ಇವರು ಸುಳ್ಳು ಹೇಳೋದ ಸರ್ಕಾರದೊಂದು ಉದ್ದೇಶ.
ಈ ದೇಶದ ಬೆನ್ನೆಲುಬು ರೈತ. ಕೃಷಿಯೇ ದೇಶದ ಆರ್ಥಿಕತೆಯ ಮೂಲ ಎಂಬುದು ಎಲ್ಲರಿಗೂ ತಿಳಿದ ಸಂಗತಿ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ರೈತನ ಸ್ಥಿತಿ ಹೇಳತೀರದ್ದಾಗಿದೆ. ಸರ್ಕಾರಕ್ಕೆ ರೈತರ ಬಗ್ಗೆ ಇರೋ ಕಾಳಜಿ ಬರೀ ಭಾಷಣಕ್ಕೆ ಮಾತ್ರ ಎಂಬುದು ಈ ದೃಶ್ಯ ನೋಡಿದ್ರೆ ಗೊತ್ತಾಗುತ್ತೆ. ಈ ಹಿಂದೆ ಸರ್ಕಾರ ಪ್ರತಿ ರೈತರಿಂದ ಖರೀದಿಸುವ ಮೆಕ್ಕೆಜೋಳದ ಗರಿಷ್ಠ ಮಿತಿಯನ್ನ 20 ಕ್ವಿಂಟಲ್ನಿಂದ 50 ಕ್ವಿಂಟಾಲ್ಗೆ ಹೆಚ್ಚಿಸಿತ್ತು. ಇದು ಬರೀ ಆದೇಶಕ್ಕಷ್ಟೇ ಎನ್ನುವಂತಾಗಿದೆ. ಗದಗದ ಮುಳಗುಂದ ಪಟ್ಟಣದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಓಪನ್ ಆದರೂ ರೈತರಿಂದ ಮೆಕ್ಕೆಜೋಳ ಖರೀದಿಯಾಗ್ತಿಲ್ಲ. ಮೆಕ್ಕೆಜೋಳ ಖರೀದಿ ಕೇಂದ್ರ ಕಾಗದಕ್ಕಷ್ಟೇ ಸೀಮಿತ. ನೋಂದಣಿ ಸ್ಥಗಿತ, ರಾಶಿ ಮಾಡಿದ ರೈತರ ಗೋಳಾಟ. ಈ ವರ್ಷ ಗದಗ ಜಿಲ್ಲೆಯಾದ್ಯಂತ 1.44 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬೆಳೆಯಲಾಗಿದೆ. ಒಟ್ಟು 45 ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ ಉತ್ಪಾದನೆಯಾಗಿದೆ. 90,000 ರೈತರು ಮೆಕ್ಕೆಜೋಳ ಬೆಳೆದಿದ್ದಾರೆ. ಈವರೆಗೆ ಸುಮಾರು 2,000ಕ್ಕೂ ಹೆಚ್ಚು ರೈತರ ಹೆಸರು ನೋಂದಣಿಯಾಗಿದೆ. ಉಳಿದ ರೈತರ ಹೆಸರನ್ನ ಕೂಡ ನೋಂದಣಿ ಮಾಡ್ತಾ ಇಲ್ಲ. ನೋಂದಣಿ ಕಾರ್ಯ ಸ್ಥಗಿತ ಕೂಡ ಆಗಿದೆಯಂತೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಖರೀದಿ ಕೇಂದ್ರ ಪ್ರಯೋಜನ ಸಿಗ್ತಾ ಇಲ್ಲ. ಇತ್ತ ಬೆಂಬಲ ಬೆಲೆ ನಂಬಿಕೊಂಡು ರೈತರು ಮೆಕ್ಕೆಜೋಳ ಕಟಾವು ಮಾಡಿದ್ರು. ಈಗ ಮೆಕ್ಕೆಜೋಳ ಮಾರೋದಕ್ಕೂ ಆಗದೆ, ರಾಶಿ ಮಾಡಿ ಜಮೀನಿನಲ್ಲಿ ಇಟ್ಟುಕೊಳ್ಳೋಕೂ ಆಗದೆ ಒದ್ದಾಡ್ತಿದ್ದಾರೆ. ಈ ಮೊದಲು ಆದೇಶ ಮಾಡಿ ಸರ್ಕಾರ ರೈತರ ಮೂಗಿಗೆ ತುಪ್ಪ ಸುರಿಯುವ ಕೆಲಸ ಮಾಡಿದೆ ಅಂತ ಅನ್ನದಾತರು ಕಿಡಿಕಾರಿದ್ದಾರೆ.
ಸರ್ಕಾರದವ್ರು ಮಾರ್ಕೆಟ್ನಾಗ ಇರ್ತಕ್ಕಂಥ ರೇಟ್ 1600-1700, ಬೆಂಬಲ ಬೆಲೆ 2400 ಐತಿ. ಬೆಂಬಲ ಬೆಲೆ ಒಳಗೆ ಇವ್ರು ಖರೀದಿ ಮಾಡಾಕತ್ತಿಲ್ಲ. ಇವ್ರು ಏನು ಮಾಡಾಕತ್ತಾರ್ರಿ ಅಂತಂದ್ರೆ ಖರೀದಿದಾರನ ಬೆಳೆಸಾಕತ್ತಾರ್ರಿ ಇವ್ರು ಸರ್ಕಾರದವರು. ಖರೀದಿದಾರನ ಬೆಳೆಸಿ ನೀವು ಇವ್ನ ಖರೀದಿ ಮಾಡಿ ಇಟ್ಕೊಳ್ರಿ, ಮುಂದೆ ನಾವು ಬೆಂಬಲ ಬೆಲೆ ನಮ್ಗೆ ಆವಕ ಆಗೈತೆ ಅಂತ ನಾವು ಹೇಳ್ತೀವಿ, ನೀವು ಖರೀದಿ ಮಾಡ್ಕೊಂಡಂಥದ್ದು ನಮಗೆ ಕೊಡ್ರಿ, ನಾವು ತೊಗೊಂತೀವಿ 2400ಕ್ಕೆ. ಇದು ಸರ್ಕಾರ ಮತ್ತು ಖರೀದಿದಾರ ನಡುವೆ ಇರ್ತಕ್ಕಂಥ ಅಂಡರ್ಸ್ಟ್ಯಾಂಡಿಂಗ್ ಇದು.
ನಮ್ಮ ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬ್ರು ಅದಾರ, ಅವ್ರ ಗಮನಕ್ಕೂ ಇದು ಬಂದಿದೆ. ಅವ್ರು ಯಾಕೆ ಸುಮ್ಮನೆ ಕೂತಾರ ಅಂತ ನಮ್ಗೆ ಗೊತ್ತಾಗಲ್ದು. ರೈತರು ನಮ್ಮ ಉತ್ತರ ಕರ್ನಾಟಕ ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ನಾವು. ಅವರು ನಮ್ಮಲ್ಲಿ ಬೆಳೆದ ವಾಣಿಜ್ಯ ಬೆಳೆ ರೈತರ ಹೆಸರು ಬೆಳೆದಿದ್ವಿ, ಹೆಸರನ್ನು ಅತಿವೃಷ್ಟಿ ಮಳೆಗೆಲ್ಲ ಹಾಳಾಗಿ ಹೋಗ್ಬಿಟ್ಟು ಈಗ ಉಳಿದಿರೋದು ಒಂದು ಮೆಕ್ಕೆಜೋಳ ಬೆಳೆದ್ವಿ ನಾವು. ಇದಕ್ಕಾರ ಒಂದು ಬೆಂಬಲ ಬೆಲೆ ಶೀಘ್ರ ಪರ್ಯಾಯ ಏನಾದ್ರು ಖರೀದಿ ಕೇಂದ್ರ ಓಪನ್ ಮಾಡಿದ್ರೆ ನಾವು ರೈತರು ಉಳಿತೀವಿ.
ಇನ್ನು ಈ ಬಗ್ಗೆ ಸಂಸದ ಬಸವರಾಜ ಬೊಮ್ಮಾಯಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಮೆಕ್ಕೆಜೋಳ ಬೆಳೆಯುವ ರೈತರಿಗೆ ಸರ್ಕಾರ ಮೋಸ ಮಾಡಿದೆ ಎಂದು ಬೊಮ್ಮಾಯಿ ಕಿಡಿಕಾರಿದ್ದಾರೆ.
15 ದಿವಸ ಖರೀದಿ ಮಾಡಲಿಲ್ಲ, ಈಗ 15 ದಿವಸ ಆತು ಖರೀದಿ ಮಾಡಕತ್ತೇವೆ ಅಂತ ಹೇಳ್ತಾರೆ. ಎಷ್ಟು ಮೆಟ್ರಿಕ್ ಟನ್ ಖರೀದಿ ಮಾಡಿದ್ದಾರೆ ಅನ್ನೋದನ್ನು ಬಹಿರಂಗ ಮಾಡಲಿ ಅವರು. ಇವತ್ತು ಎಲ್ಲೆಲ್ಲೂ ಕೂಡ ಖರೀದಿ ಆಗ್ತಾಯಿಲ್ಲ. ಒಂದು 8 ಕ್ವಿಂಟಲ್ ಖರೀದಿ ಆದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಈ ಕುಂಟು ನೆಪ ಹೇಳಿ, ಕ್ವಾಲಿಟಿ ನೆಪ ಹೇಳಿ, ನಮಗೆ ಇಷ್ಟೇ ತೊಗೊಳಕ್ಕೆ ಹೇಳಿದ್ದಾರೆ, ಮೇಲಿಂದ ಆದೇಶ ಇಲ್ಲ ಅಂತ ಹೇಳಿ ರೈತರಿಗೆ ಸಂಪೂರ್ಣವಾಗಿ ಸರ್ಕಾರ ಮೆಕ್ಕೆಜೋಳ ಬೆಳೆಗಾರರಿಗೆ ಮೋಸವನ್ನು ಮಾಡ್ತಾಯಿದೆ.
ಒಟ್ನಲ್ಲಿ ಬೆಂಬಲ ಬೆಲೆ ಯೋಜನೆಯಡಿ ಸರ್ಕಾರ ತೆರೆಯುವ ಖರೀದಿ ಕೇಂದ್ರಗಳು ಹೆಸರಿಗಷ್ಟೇ ಎನ್ನುವಂತಾಗಿದೆ. ಈ ಬಗ್ಗೆ ಸರ್ಕಾರ ಗಮನಹರಿಸಬೇಕು ಎನ್ನುವುದು ರೈತರ ಕೂಗಾಗಿದೆ. ಸಂತೋಷ ಕೊಣ್ಣೂರ, News18 Gadag.